Are you in a place in your life where you feel like, John, I took the step of faith, I'm obeying God's leading over my life, I'm doing my very best, but it seems like everything is just futile?
So ನೋಡಿ, ನೀವು ನಿಮ್ಮ ಜೀವಿತದಲ್ಲಿ ಹೇಳ್ತಾ ಇರ್ಬೋದು, ಜಾನ್, ನಾನು ನಂಬಿಕೆ ಹೆಜ್ಜೆಯನ್ನು ದೇವರಿಗಾಗಿ ತೆಗೆದುಕೊಂಡೆ, ಎಲ್ಲವನ್ನು ನಂಬಿಕೆಯಿಂದ ನಾನು ಮಾಡ್ತಿದ್ದೀನಿ, ಆದರೆ ಎಲ್ಲವೂ ಕೂಡ ತಡವಾಗ್ತಾ ಇದೆ, ಏನು ಆಗ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ಬಹುದು.
It feels like there's no use of obeying God.
ಕೆಲವೊಂದು ಸಾರಿ ಅಯ್ಯೋ ದೇವರಿಗೆ ವಿಧೇಯರಾಗುವಂಥದ್ರಲ್ಲಿ ಏನೂ ಕೂಡ ಇಲ್ಲ, ಉಪಯೋಗವಿಲ್ಲ ಎಂಬುದಾಗಿ ಕಾಣಿಸ್ತಾ ಇರಬಹುದು.
Everybody else is enjoying and, uh, they're even making fun of me for following God.
So ನೋಡಿ, ಎಲ್ಲರೂ ಕೂಡ ನನ್ನನ್ನು ಹಾಸ್ಯ ಮಾಡ್ತಿದ್ದಾರೆ, ಸಂತೋಷವಾಗಿದ್ದಾರೆ, ನಾನು ದೇವರನ್ನ ಹಿಂಬಾಲಿಸಿರುವುದರಿಂದ ನನ್ನನ್ನು ಹಾಸ್ಯ ಮಾಡ್ತಾ ಇದ್ದಾರೆ.
<laughs> One of the examples we can think of is how Noah was instructed by God to build an ark. For so many years he was building when there was no such thing as rain.
So ನೋಡಿ, ಇಲ್ಲಿ ನೋಹನಿಗೆ ದೇವರು ನಾವೇನ ಕಟ್ಟುವುದಕ್ಕೆ ಹೇಳಿದಾಗ ಅನೇಕ ವರ್ಷಗಳು ಆ ಅದು ಒಂದು ಹಾಸ್ಯವಾಗಿ ಅನೇಕರಿಗೆ ಕಾಣಿಸ್ತದೆ, ಏಕೆಂದ್ರೆ ಅಲ್ಲಿವರೆಗೂ ಮಳೆ ಅನ್ನುವಂಥದ್ದೇ ಇರಲಿಲ್ಲ.
So he looked like a total fool in front of everybody.
So ಎಲ್ಲರ ಮುಂದೆ ಅವನೊಂದು ಮೂರ್ಖನಾಗಿ ಕಾಣಿಸ್ತಾನೆ.
And today you may be feeling like you're looking like a fool for obeying God.
So ಇವತ್ತು ನೀನು ಅನೇಕರಿಗೆ ಮೂರ್ಖನಾಗಿ ಕಾಣಿಸ್ಬೋದು ದೇವರಿಗೆ ವಿಧೇಯನಾಗುವುದರಿಂದ.
When we look at Genesis chapter nineteen,
ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ನಾವು ನೋಡುವಾಗ,
there is a moment when the angels come to Lot and give a warning that the places of Sodom and Gomorrah are going to be destroyed.
So ದೇವರು ದೇವದೂತರು ಬಂದು ಲೋಟನಿಗೆ ಹೇಳಲಾಗ್ತದೆ, ಅವನಿಗೊಂದು ಎಚ್ಚರಿಕೆಯನ್ನು ಕೊಡ್ ಕೊಡ್ತಾರೆ, ಈ ಒಂದು ಸೋದಮ್ ಗೊಮೋರ ನಾಶವಾಗ್ತದೆ ಎಂಬುದಾಗಿ.
And in fact, uh, even, uh, Lot's own, uh, daughter's fiancés did not even believe. They thought he was crazy man, he was just joking.
So ಲೋಟನ ಒಂದು ಮಕ್ಕಳು, ಅವನ ಒಂದು ಅಳಿಯಂದಿರು ಕೂಡ ಇದನ್ನು ನಂಬುವುದಿಲ್ಲ, ಯಾಕಂದ್ರೆ ಇವನು ಹಾಸ್ಯವನ್ನ ಮಾಡ್ತಿದ್ದಾನೆ ಎಂಬುದಾಗಿ ಅವರು ಭಾವಿಸ್ತಾರೆ.
And it says, uh, in verse fifteen, at dawn the next morning, the angels began insistent, saying, hurry, take your wife and your two daughters who are here and run.
So ಹೊತ್ತು ಮೂಡುವುದಕ್ಕಿಂತ ಮುಂಚೆ ಆ ದೂತರು ಲೋಟನಿಗೆ, ನೀನೆದ್ದು ಇಲ್ಲಿರುವ ನಿನ್ನ ಹೆಂಡತಿಯನ್ನು ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಬೇಗ ಕರಕೊಂಡು ಹೋಗು, ಊರಿಗೆ ಉಂಟಾಗುವ ದಂಡನೆಯಿಂದ ನಿನಗೂ ನಾಶ ಉಂಟಾದೀತು ಎಂದು ಹೇಳಿ ತ್ವರೆಪಡಿಸಿದರು.
Even when you look at verse sixteen, even when Lot hesitated, the angels seized him by hand and took him out of the city and made them run.
ಹದಿನಾರನೇ ವಚನ ನೋಡುವಾಗ, ಲೋಟನು ಸ್ವಲ್ಪ ತಡ ಮಾಡುವ ತಡ ಮಾಡುವಾಗ ದೇವದೂತರು ಅವನ ಕೈಯನ್ನು ಹಿಡಿದುಕೊಂಡು ಅವನನ್ನು ಪಟ್ಟಣದಿಂದ ಆಚೆಗೆ ತೆಗೆದುಕೊಂಡು ಹೋಗಿ ಬಿಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ.
Verse twenty-three says, Lot reached the village just as the sun was rising over the horizon. Then the Lord rained down fire and burning sulfur from the sky on Sodom and Gomorrah.
So ಲೋಟನು ಚೊಗೋರಿಗೆ ಮುಟ್ಟುವಷ್ಟರಲ್ಲಿ ಸೂರ್ಯನು ಮೂಡಿದನು. ಆಗ ಯೆಹೋವನು ಸೋದಮ್ ಗೊಮೋರಗಳ ಮೇಲೆ ಆಕಾಶದಿಂದ ಅಗ್ನಿ ಗಂಧಕಗಳನ್ನು ಸುರಿಸಿ.
See, when Lot started running, it was still dawn. The sun hadn't risen, okay? It was still dawn and he started running.
So ನೋಡಿ, ಲೋಟನು ಓಡುವುದಕ್ಕ ಓಡುವಾಗ ಇನ್ನೂ ಹೊತ್ತು ಇನ್ನೂ ಆಗಿರಲಿಲ್ಲ.
But only after the sun had risen, the Bible says, after the sunrise is when the places got destroyed.
So ನೋಡಿ, ಆ ಹೊತ್ತು ಮೂಡಿದಾಗ ಸೊ ಅಲ್ಲಿ ಏನಾಗ್ತದೆ, ಆ ಒಂದು ಸ್ಥಳದಲ್ಲಿ ಬೆಂಕಿ ಗಂಧಕಗಳು ಉರಿತವೆ ಎಂಬುದಾಗಿ ನಾವು ನೋಡ್ತೇವೆ.
So at least for a period of one to two hours, nothing happened.
So ಆ ಒಂದೆರಡು ಗಂಟೆಗಳ ಕಾಲ ಏನೂ ಕೂಡ ಆಗ್ಲಿಲ್ಲ.
Imagine the thoughts on, uh, on Lot and his family. Are, are we going to look like fools? Nothing is happening. Why are we running?
So ನೋಡಿ, ಅಲ್ಲಿ ಆ ಲೋಟನ ಕುಟುಂಬದವರ ಆಲೋಚನೆ ಏನಾಗಿರ್ಬೋದು ಅಂತ ನೀವು ಊಹಿಸ್ರಿ. ಅಯ್ಯೋ, ಏನು ಆಗ್ತಾ ಇಲ್ವಲ್ಲ, ಏನಕ್ಕೆ ನಾವು ಹಿಂಗೆ ಓಡ್ತಾ ಇದ್ದೀವಿ ಅಂತ ನೀವು ಅಂದ್ಕೊಳ್ಬಹುದು.
Nothing is going to happen and we're going to go back home. I think that's how they would have thought.
So ಒಂದು ವೇಳೆ ಅವ್ರು ಅಂದ್ಕೊಳ್ತಿರ್ಬೋದು, ಏನು ಕೂಡ ಆಗುವುದಿಲ್ಲ, ನಾವು ಹಿಂತಿರುಗಿ ಮನೆಗಳಿಗೆ ಹೋಗ್ತೀವಿ ಅಂತ ಅವ್ರು ಭಾವಿಸಿರ್ಬಹುದು.
And think about uh, the others who are still in the city, like, uh, you know, the daughter's fi- fiancés who were laughing and joking. They would be thinking, God, this crazy man, he took uh, his family and went away. Who will marry me? You know, you know, they would have all been, you know, making fun and laughing.
ಒಂದು ವೇಳೆ ಆ ಪಟ್ಟಣದಲ್ಲಿ ಹಾಗೆ ಉಳಿದಿರುವಂಥ ಲೋಟನ ಅಳಿಯಂದಿರು ಅಥವಾ ಆ ಜನರೆಲ್ಲರೂ ಕೂಡ ನೋಡಿ, ಈ ಒಂದು ಮೂರ್ಖ ಮನುಷ್ಯನು ತನ್ನ ಕುಟುಂಬವನ್ನು ತೆಗೆದುಕೊಂಡು ಓಡಿ ಹೋಗ್ತಾ ಇದ್ದಾನೆ ಎಲ್ಲವನ್ನ ಬಿಟ್ಟು ಎಂಬುದಾಗಿ ಅವರು ಭಾವಿಸಿರಬಹುದು.
So the, for the first one and a half to two hours, it would have looked like his uh, obedience was just futile. Nothing was happening.
So ನೋಡಿ, ಆ ಒಂದು ಒಂದು ಎರಡು ಗಂಟೆಗಳ ಕಾಲ ಇವನ ಒಂದು ವಿಧೇಯತ್ವ ಏನಕ್ಕೂ ಕೂಡ ಪ್ರಯೋಜನಕ್ಕೆ ಬರಲಿಲ್ಲ.
But after two hours, everybody knew this was the hand of God.
So ನೋಡಿ, ಆ ಎರಡು ಗಂಟೆಗಳ ನಂತರ ಎಲ್ರಿಗೂ ಕೂಡ ಗೊತ್ತಾಯ್ತು, ಓ, ಇದು ಯೆಹೋವನ ಹಸ್ತವು ಎಂಬುದಾಗಿ.
The ones who were laughing would have seen the destruction and they would have realized the truth, and the Lot and his family would have seen that, oh, look, God actually spoke and he protected us.
So ನೋಡಿ, ಅಲ್ಲಿವರೆಗೂ ನಕ್ಕಿರುವಂಥವರು ಅದನ್ನು ನೋಡಿ ಆಶ್ಚರ್ಯಪಟ್ಟಿರ್ಬೋದು. ಹಾಗೆ ವಿಧೇಯರಾದಂಥ ಲೋಟನು ಅವರು ಕೂಡ ಎಷ್ಟೋ ನಂಬಿಕೆಗೆ ಬಂದಿರಬಹುದು.
Same thing with Noah. After so many years of mocking and everything, people would have finally realized when the rains were coming that, oh, Noah, that crazy man, was actually right.
So ನೋಡಿ, ಆ ನೋಹನ ಒಂದು ಜೀವಿತವನ್ನು ನೋಡಿ ಅಷ್ಟು ವರ್ಷಗಳ ಕಾಲ ನಾವೆಯನ್ನು ಕಟ್ಟಿದಾಗ ಒಂದು ದಿನ ಮಳೆ ಬಂದಾಗ ಆ ಇಲ್ಲಿರುವಂಥ ಎಲ್ಲ ಜನರು ಅಂದ್ಕೊಳ್ಬೋದು, ಓ, ನೋಹನು ಹೇಳ್ತಿರುವಂಥದ್ದು ಸರಿ ಎಂಬುದಾಗಿ.
See, God uses me a lot in the prophetic, and God was giving me a lot of prophecies and encounters and asking me to intercede and pray for President Trump to be re-elected in twenty twenty-four.
So ನೋಡಿ, ದೇವರು ಅನೇಕ ಸಾರಿ ನನಗೆ ಒಂದು ಪ್ರವಾದನಾತ್ಮಕವಾಗಿ ಪ್ರೇರೇಪಣೆಯನ್ನು ಮಾಡ್ತಾ ಇದ್ರು. ಅಮೆರಿಕದ ಅಧ್ಯಕ್ಷ ಒಂದು ಟ್ರಂಪ್ ಮತ್ತೆ ಅವರು ಎಣಿಕೆಯಲ್ಲಿ ಬರಬೇಕು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೆ.
But for years, I looked like a fool in the sight of people. People were laughing, mocking, but God was leading me to share, to raise intercessors. It looked crazy.
So ನೋಡಿ, ಆದರೆ ಅನೇಕರು ನಾನು ಇದನ್ನು ಹೇಳುವಾಗ, ಹಂಚಿಕೊಳ್ಳುವಾಗ ಅನೇಕರು ನನ್ನ ನೋಡಿ ಹಾಸ್ಯ ಮಾಡಿದರು, ನನ್ನ ನಕ್ಕರು. ಆದರೆ ದೇವರು ಇದನ್ನು ಒಂದು ವಿಜ್ಞಾಪನೆಯಾಗಿ ನನ್ನಲ್ಲಿ ಒಂದು ಮನಸ್ಸನ್ನ ಹುಟ್ಟಿಸಿದ್ರು.
I was praying and, uh, you know, uh, pro-, uh, prophesying, sharing visions, but, you know, uh, people were putting false allegations. There were people trying to kill him, and everything was going in the opposite direction of what I was led to prophesy.
So ನೋಡಿ, ನಾನು ಹೇಳಿದಂಥ ಎಲ್ಲ ಪ್ರವಾದನೆಗಳಿಗೆ ವಿರುದ್ಧವಾಗಿ ನಡೀತಾ ಇತ್ತು. ಅವ್ರನ್ನ ಸಾಯಿಸ್ಬೇಕೆಂಬುದಾಗಿ ನೋಡಿದ್ರು, ಮತ್ತೆ ಅವ್ರ ಮೇಲೆ ಸುಳ್ಳಾಗಿರುವಂಥ ಅಪರಾಧಗಳನ್ನು ಹೊರಿಸಿದ್ರು. ಇವೆಲ್ಲವೂ ಕೂಡ ನನ್ನ ದರ್ಶನಕ್ಕೆ, ನನ್ನ ಒಂದು ನನ್ನ ಹೇಳಿಕೆಗೆ ವಿರುದ್ಧವಾಗಿಯೇ ಇದ್ದುವು.
Even in the election night, people were all laughing and waiting to make fun of me again.
So ಹಾಗೆ ಆ ಒಂದು ಎಲೆಕ್ಷನ್ ಆದಂತಹ ಒಂದು ರಾತ್ರಿಯಲ್ಲಿ ಎಲ್ಲ ಜನರು ಕೂಡ ಕಾಯ್ತಾ ಇದ್ರು ನನ್ನನ್ನು ನೋಡಿ ಅವಮಾನ ಪಡಿಸುವುದಕ್ಕೆ.
But God gave a resounding victory and making that prophecy come to pass.
ಆದರೆ ದೇವರೊಂದು ದೊಡ್ಡ ಜಯವನ್ನ ಕೊಟ್ಟು ಆತನನ್ನು ಅಧ್ಯಕ್ಷನಾಗಿ ಮಾಡಿದ್ರು, ಆ ಒಂದು ಪ್ರವಾದನೆಯನ್ನು ನೆರವೇರಿಸಿದ್ರು.
See, that's what I want you to understand. Even when your obedience feels futile, keep trusting God and keep moving forward. The same way at the right time, the rain came and proved that Noah was right. The same way it happened with Sodom and Gomorrah and it proving that Lot was going in the right direction. The same way God made those pro- Trump prophecies come true to prove that, you know what, he was indeed speaking to me. You will know at the right time that God was leading you, God is leading you, and God will continue to lead you to your final destination. Amen.
ನೋಡಿ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಲೋಟನನ್ನ ಅವನ ಕುಟುಂಬವನ್ನ ದೇವರು ತೆಗೆದುಕೊಂಡು ಬರುವಾಗ ಆ ಎರಡು ಗಂಟೆಗಳ ಕಾಲ ತಡವಾದ್ರೂ ಕೂಡ ಅದ ನಂತರ ಅದು ದೇವರ ಹಸ್ತವೇ ಎಂಬುದಾಗಿ ಎಲ್ಲರೂ ಕೂಡ ಕಂಡುಕೊಂಡ್ರು. ಅದೇ ರೀತಿಯಾಗಿ ನಾನು ಹೇಳಿದಂಥ ಪ್ರವಾದನೆಯು ಕೂಡ ಸ್ವಲ್ಪ ಸಮಯ ತಡವಾದ್ರೂ ಕೂಡ ಅದ ನಂತರ ದೇವರು ಅದನ್ನು ನೆರವೇರಿಸಿದ್ರು. ದೇವರು ಕೂಡ ನಿಮಗೆ ಸರಿಯಾದ ಸಮಯಕ್ಕೆ ಆತನದನ್ನು ಮಾಡುವಂತವನಾಗಿದ್ದಾನೆ. ಆಮೇನ್.